ಹಾವನೂರು ವರದಿಯಂತೆ ನಾವೇ ಬಹುಸಂಖ್ಯೆಯಂತೆ, ಮಂಡಾಲ ವರದಿಯಂತೆ ಬಹುಜನರು ನಾವಂತೆ, ಸದಾಶಿವ ವರದಿಯಂತೆ ಜನಸಂಖ್ಯೆ ನಮ್ಮದಂತೆ.
ಹೋಯ್ತು ನೀನೇ ಹಾಕು.
ಏ ಬಡವರಿಗೆ ಮಂಡಿ ತೋರಿ ಬಹುಪಾಲು ನುಂಗಿ ಬಿಟ್ರು.
ಹಂಗೆ ಹಾಕ್ ನಾನೇ.
ಏ ಒಳ ಮೀಸಲಾತಿ ಅಂದ್ರೆ ಒಳ ಒಳಗೆ ಕೊಳ್ಳಿ ಇಟ್ರು, ಒಳ ಮೀಸಲಾತಿ ಅಂದ್ರೆ ಒಳ ಒಳಗೆ ಕೊಳ್ಳಿ ಇಟ್ರು. ಸುಳ್ಳು ಹೇಳಿ ಮಳ್ಳು ಮಾಡಿ ಲಾಠಿ ಬೀಸಿ ಜೈಲಿಗಾಕಿ. ಹುಬ್ಬಳ್ಳಿಗೆ ಬಂದ ಜನ ಪ್ರಾಣ ಕೊಟ್ರು ಪಣ ತೊಟ್ರು. ಏ ಕೊಟ್ಟ ಮಾತು ತಪ್ಪಿದವರು ಬರಲಾಗಿ ಉಳಿದವರು. ಏ ಕಾಂಗ್ರೆಸ್ಸಿನ ಕಳ್ಳಾಟ ಬಿಜೆಪಿಯ ಬಂಡಾಟ, ಏ ಕಾಂಗ್ರೆಸ್ಸಿನ ಕಳ್ಳಾಟ ಬಿಜೆಪಿಯ ಬಂಡಾಟ. ಜಾತ್ಯತೀತ ಪಕ್ಷದವರ ಪ್ರಣಾಳಿಕೆ ಸೋಗಿನಾಟ. ಸಾಮಾಜಿಕ ನ್ಯಾಯದ ಸಂವಿಧಾನ ವಿರೋಧಿಗಳು ಸಂವಿಧಾನ ಸಾಧನಕ್ಕೆ ಸಂಘರ್ಷ ಮಾಡಬಾರದು. ಮಾಡಬೇಡ ಗೆದ್ದವರ ನಂಬಬೇಡ. ಕ್ರಾಂತಿಕಾರಿ ಪಾದಯಾತ್ರೆ ಚಳವಳಿ ತುಮಕೂರಿಗೆ ಲಗ್ಗೆ ಇಟ್ಟಿದೆ. ಈ ಲಗ್ಗೆ ಇಟ್ಟಿರ್ತಕ್ಕಂಥ ಕ್ರಾಂತಿಕಾರಿ ಪಾದಯಾತ್ರೆ ಕೇವಲ ಕೇವಲ ಹೆಸರಿಗೆ ಮಾತ್ರ ಕ್ರಾಂತಿಕಾರಿ ಪಾದಯಾತ್ರೆ ಅಲ್ವಂತ ಮಾತಾಡಿ ಸಂದರ್ಭ ನಾವು ಹೇಳ್ತೀವಿ. ನಮ್ ಗೆಳೆಯರು ಈಗಲೇ ಹೇಳಿದ್ರು, ಈ ಕ್ರಾಂತಿಕಾರಿ ಕ್ರಾಂತಿಕಾರಿ ಪಾದಯಾತ್ರೆ ತಿರುವು ನಮಗೆ ಗೊತ್ತಿಲ್ಲ. ಕಾರಣ ಏನಂತ ಹೇಳಿದ್ರೆ, ಮೂವತ್ತು ವರ್ಷಗಳಿಂದ ಮೂವತ್ತು ವರ್ಷಗಳಿಂದ ವಂಚಿತರಾಗಿರ್ತಕ್ಕಂಥ ನಮ್ಮ ಸಮುದಾಯ ಈಗಾಗಲೇ ಬೀದಿ ಪಾಲಾಗ್ತಾ ಇದೆ. ಮೂವತ್ತು ವರ್ಷಗಳಿಂದ ನಮ್ಮ ಸಮುದಾಯಕ್ಕಾಗಿ, ಪರಿಶಿಷ್ಟ ಜಾತಿಗಳ ಐಕ್ಯ ಸಮಿತಿಗಾಗಿ, ಐಕ್ಯ ಬದುಕಿಗಾಗಿ ನಮ್ಮ ಹಸುವನ್ನು ನೀಗಿಸುವಲ್ಲೇ ಸರ್ಕಾರ ವಿಫಲವಾಗ್ತಾ ಇದೆ. ನಮ್ಮ ಬದುಕಿನ ಹೋರಾಟ, ನಮ್ಮ ಹಕ್ಕಿನ ಹೋರಾಟ, ನಮ್ಮ ತ್ಯಾಗದ ಹೋರಾಟ, ಈ ಹಸುವಿನ ಹೋರಾಟವನ್ನು ಒಳ ಮೀಸಲಾತಿ ಜಾರಿ ಮಾಡಿ ಅಂತ ಹೇಳ್ಬಿಟ್ಟು ಸರ್ಕಾರಗಳಿಗೆ ಮನವಿ ಮಾಡ್ತಾ ಇದ್ರೆ, ಸರ್ಕಾರಗಳು ಆರಾಮ ಓಟ್ಗಳು ತಗೊಂಡು ಅಧಿಕಾರ ಪಡ್ಕೊಂಡು ಏಸು ರೂಮ್ಗಳಲ್ಲಿ ಇವತ್ತು ಆರಾಮಾಗಿದ್ದಾವೆ.
ಮಾದಿಗ ಯಾಕೆ ಶಕ್ತಿ ಇಲ್ವಾ? ಇನ್ನೂರ ಇಪ್ಪತ್ತು ಇನ್ನೂರ ಇಪ್ಪತ್ತು ಕಿಲೋಮೀಟರ್ ನಡೆದು ಬಂದಿವಿ ಸ್ವಾಮಿ. ಸಮುದಾಯಕ್ಕಾಗಿ ನಾ ಐದು ಸಾವಿರ ಕಿಲೋಮೀಟರ್ ಆದ್ರೂ ನಡೀತೀವಿ. ಆದ್ರೆ ಒಳ ಮೀಸಲಾತಿ ಪಡೆಯಲಾರದೆ ಒಂದು ಜೀವ ಕೂಡ ಮನೆಗೆ ವಾಪಸ್ ಹೋಗಲ್ಲ. ಇದು ನಮ್ಮ ಶಕ್ತಿ. ಆಡಳಿತ ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೇವೆ. ನಾವು ಬೆಂಗಳೂರು ಮುಟ್ಟುವುದರ ಒಳಗಡೆ ನೀವೇನಾದ್ರೂ ಒಳ ಮೀಸಲಾತಿಯನ್ನ ಜಾರಿ ಮಾಡದೆ ಹೋದ್ರೆ ನಮ್ಮ ಹೆಣಗಳು ನಿಮ್ಮ ಮನೆಗೆ ಬರ್ತವೆ. ವಿಧಾನಸೌಧದ ಮುಂದೆ ನಮ್ಮ ಹೆಣಗಳನ್ನ ನೋಡ್ಬೇಕಾಗುತ್ತೆ ನೀವು. ಇದು ಒಳ ಮೀಸಲಾತಿಯ ಕೊನೆಯ ಹೋರಾಟ. ಯಾವತ್ತೂ ಕೂಡ ಈ ಹೋರಾಟವನ್ನ ಮತ್ತೆ ನಾವು ನಮ್ಮ ಸಮುದಾಯದಿಂದ ಮಾಡೋದಿಲ್ಲ. ಇದು ಅಂತಿಮ ನಿರ್ಧಾರ ಆಗ್ಬೇಕು. ನಿಮಗೆ ನಿಜವಾಗ್ಲೂ ಕಾನೂನಿನ ಮೇಲೆ ನಂಬಿಕೆ ಇದ್ರೆ, ನೀವು ಕಾನೂನನ್ನ ಗೌರವಿಸುವುದಾದ್ರೆ ಸುಪ್ರೀಂ ಕೋರ್ಟ್ ಅನ್ನ ತೀರ್ಪನ್ನ ಗೌರವಿಸಿ ಒಳ ಮೀಸಲಾತಿಯನ್ನ ಜಾರಿ ಮಾಡ್ಬೇಕಂತ ಕೇಳ್ಕೊತಾ ಇದ್ದೀವಿ. ಕಳೆದ ಉಪಚುನಾವಣೆಯಲ್ಲಿ ಸಂಡೂರಿನಲ್ಲಿ ನಾವೊಂದು ನಿರ್ಧಾರ ಮಾಡಿದ್ವಿ. ಮಾದಿಗ ಸಮುದಾಯ ಯಾವತ್ತೂ ಕೂಡ ಓಟ್ ಹಾಕೋದಿಲ್ಲ. ಎಲ್ಲಿಯವರೆಗೆ? ನೀವು ಒಳ ಮೀಸಲಾತಿಯನ್ನ ಜಾರಿ ಮಾಡುವವರೆಗೆ. ನಾವು ಬಹಿಷ್ಕಾರ ಮಾಡ್ತೇವೆ, ಚುನಾವಣೆ ಬಹಿಷ್ಕರಿಸ್ತೇವೆ ನಾವು ಅಂತೇಳಿ ಮನೆಗಳಲ್ಲಿ ನಾವು ನಮ್ಮ ಕೇರಿಗಳಲ್ಲಿ ಸ್ಟ್ರೈಕ್ ಕುಂತ್ರೆ ಸರ್ಕಾರದ ಪ್ರತಿನಿಧಿಯೊಬ್ಬರು ಬಂದು ಎರಡೇ ತಿಂಗಳು ಸಮಯ ಕೊಡಿ ನಮ್ಗೆ, ಆಯೋಗವನ್ನ ನೇಮಿಸಿದ್ದೇವೆ, ದತ್ತಾಂಶವನ್ನ ಕಲೆಕ್ಟ್ ಮಾಡಿ ಒಳ ಮೀಸಲಾತಿಯನ್ನು ಜಾರಿ ಮಾಡ್ತೇವೆ, ನಿಮ್ಮ ಬಹಿಷ್ಕಾರವನ್ನ ದಯಮಾಡಿ ಹಿಂದೆ ತಕ್ಕೊಳ್ಳಿ, ಮತ ಹಾಕ್ರಿ ಅಂತೇಳಿ ಮತ ಹಾಕ್ಸ್ಕೊಂಡು ಎರಡು ತಿಂಗಳು ಗಡುವು ಮುಗಿದ ಮೇಲೆ ಕೂಡ ನೀವು ಒಳ ಮೀಸಲಾತಿಯ ಕುರಿತಾಗಿ ಆಯೋಗವನ್ನ ಕಾಟಾಚಾರಕ್ಕೆ ನೇಮಕ ಮಾಡಿದ್ದೀರಾ ನೀವು. ಇನ್ನೂರ ಇಪ್ಪತ್ತು ಕಿಲೋಮೀಟರ್ ನಡೆದು ಬಂದರೂ ಕೂಡ ಒಬ್ಬ ಸರ್ಕಾರದ ಪ್ರತಿನಿಧಿ ಬಂದು ಯಾಕೆ ನಡೀತಾ ಇದ್ರೆ, ನಿಮ್ಮ ಸಮಸ್ಯೆ ಏನಂತ ಸ್ಪಂದಿಸುವಂತ ಯಾವ ಜವಾಬ್ದಾರಿ ನಿಮ್ಗಿಲ್ವಾ? ಈ ಆಕ್ರೋಶ ನಮ್ದು ಗೊತ್ತಾಗ್ತಾ ಇಲ್ವಾ ನಿಮ್ಗೆ? ಬಂಧುಗಳೇ, ಇವತ್ತು ತುಮಕೂರಿನ ಒಳ ಮೀಸಲಾತಿಯ ಪರವಾಗಿರುವಂತ ಎಲ್ಲ ಮನಸ್ಸುಗಳಿಗೂ, ಒಳ ಮೀಸಲಾತಿಯ ಪರ ಧ್ವನಿ ಮಾಡುತ್ತಿರುವಂತಹ ಎಲ್ಲ ಸಮುದಾಯದ ನಾಯಕರುಗಳಿಗೂ ನಾವು ಮನವಿ ಮಾಡೋದಿಷ್ಟೇ, ನಾವು ಕ್ರಾಂತಿಕಾರಿ ಪಾದಯಾತ್ರೆಯ ಹೆಜ್ಜೆಯನ್ನ ಇಟ್ಟಿದ್ದೇವೆ, ನಿಮ್ಮ ಬೆಂಬಲವನ್ನ ಬಯಸುತ್ತೇವೆ, ಒಳ ಮೀಸಲಾತಿಯನ್ನ ಪಡೆದೇ ಪಡೆಯುತ್ತೇವೆ, ಪಡೆಯದೆ ನಾವು ಮನೆಗೆ ಹಿಂತಿರುಗುವುದಿಲ್ಲ ಅನ್ನೋ ಮಾತನ್ನ ಹೇಳ್ತಾ ನಾವು ನಮ್ಮ ತಂಡ ಮುನ್ನಡೆಯಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಾಗಿ ನಿಮ್ಮಲ್ಲಿ ಮತ್ತೊಮ್ಮೆ ಬೆಂಬಲವನ್ನು ಆಶಿಸ್ತಾ ಇದ್ದೇವೆ. ಜೈ.